ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ನಮ್ಮ ಮನೇಲಿ ನಮ್ಮ ತಂದೆಯವ್ರಿಗೆ ಯಾವ ರೀತಿ ಸೇವೆನ ಸಲ್ಲಿಸ್ತೋ ಹಾಗೆ ಅವರಿಂದ ಆದ ಅನುಭವಗಳನ್ನ ತಿಳಿಸ್ತಾ ಇದ್ದೀನಿ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು ಇವತ್ತು ನಾವು ಸಲ್ಲಿಸಿದಂತಹ ಸೇವೆ ನಮ್ಮ ತಂದೆಯವ್ರಿಗೆ. ಯಾಕಂದರೆ ಸಿಕ್ಕಾಬಟ್ಟೆ ಆಶೀರ್ವಾದನ ಮಾಡಿದ್ರು ನಮ್ಮ ತಂದೆಯವರು. ಅಷ್ಟು ಮಾತ್ರ ಅಲ್ಲ, ನಾನು ಕೇಳಿಕೊಂಡೆ ನನ್ನ ತಂದೆಯವ್ರ ಹತ್ರ ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಂದ ಆಶೀರ್ವಾದ ಬೇಕು ಅಂತ. ಅವರಿಂದ ಕೂಡ ನನಗೆ ಆಶೀರ್ವಾದ ಮಾಡಿಸಿದ್ರು. ಇನ್ನೂ ವಿಶೇಷ ಏನಂದರೆ, ಇವತ್ತು ತುಂಬ ದಿನಗಳ ನಂತರ ಅನ್ನಪೂರ್ಣೇಶ್ವರಿ ಅಮ್ಮನವರಿಂದ ಕೂಡ ಆಶೀರ್ವಾದ ಸಿಕ್ತು. ಇನ್ನೂ ಒಂದು ವಿಶೇಷ ಏನಿತ್ತು ಅಂದರೆ, ಶ್ರೀರಾಮ ದೇವರಿಂದ ಕೂಡ ನಾನು ಆಶೀರ್ವಾದನ ಪಡ್ಕೊಂಡೆ. ಶ್ರೀರಾಮ ದೇವರಿಂದ ಯಾವ ರೀತಿ ಆಶೀರ್ವಾದನ ಪಡ್ಕೊಂಡೆ ಅಂದರೆ, ಫಸ್ಟು ಅಲಂಕಾರ ಮಾಡಿದ್ದೆ. ಅಲಂಕಾರ ಮಾಡೋ ಸಮಯದಲ್ಲಿ ನನಗೆ ಮುಡ್ಸಿದ ಮೇಲೆ ಈ ಸೇವಂತಿಗೆ ಹೂವು ಮತ್ತು ಬಟನ್ಸ್ ಹೂವು, ತುಳಸಿನ ಅನ್ನಿಸ್ತು ಮಲ್ಲಿಗೆ ಹೂವನ್ನ ಮಡಿಸ್ಬೇಕು ಅಂತ. ಬಟ್ ನೋಡಿಬಿಟ್ಟು ಸುಮ್ಮನಾದೆ, ಪರವಾಗಿಲ್ಲ ಬಿಡು, ಮುಂದಿನ ವಾರ ಕಟ್ ಮಾಡಿ ಮಲ್ಲಿಗೆ ಹೂವನ್ನ ಮುಡ್ಸೋಣ ಅಂತ ಹೇಳಿ ವಾಪಸ್ ಬಂದೆ. ಮತ್ತು ಶ್ರೀರಾಮ ದೇವ್ರ ಫೋಟೋನೇ ನೋಡ್ತಿದ್ದೆ, ಛೇ ಮುಡ್ಸಿದ್ರೆ ಚೆನ್ನಾಗಿರ್ತಿತ್ತಲ್ವ ಅಂತ. ಪರವಾಗಿಲ್ಲ ಬಿಡು ಅಂತ ಎರಡೆರಡು ಮನಸ್ಸಿತ್ತು. ಸರಿ, ಇನ್ನು ಬೇರೆ ದೇವ್ರಿಗೆಲ್ಲ ಅಲಂಕಾರ ಮಾಡ್ತಿದ್ದೆ. ಏನಂದರೆ, ಶ್ರೀರಾಮ ದೇವರು ನಾನು ಮುಡ್ಸಿದಂತಹ ಒಂದು ಕೆಂಪುದು ಬಟನ್ಸ್ನ ಕೆಳಗಡೆ ಆಶೀರ್ವಾದವಾಗಿ ಕೊಟ್ಟರು. ನನಗೆ ಏನಿದು, ನಾನು ಮನಸ್ಸಲ್ಲಿ ಅಂದ್ಕೊಳ್ತಿದ್ದೆ ಮಲ್ಲಿಗೆ ಹೂ ಮಡ್ಸೋಣ, ಮತ್ತೆ ಯಾರು ತೆಗಿಯೋರು, ಈಗ ಆಲ್ರೆಡಿ ಮುಡಿಸ್ಬಿಟ್ಟಿದ್ದೀನಿ, ನೆಕ್ಸ್ಟ್ ವೀಕ್ ಮುಡ್ಸೋಣ ಅಂತ ಅಂದ್ಕೊಳ್ತಿದ್ದೆ. ಅದೇ ಸಮಯಕ್ಕೆ ನೋಡಿದ್ರೆ ಬಟನ್ಸ್ನೇ ಆಶೀರ್ವಾದವಾಗಿ ಕೊಟ್ಬಿಟ್ರು. ಸರಿ, ಮತ್ತೆ ಮಲ್ಲಿಗೆ ಹೂನ ಮಡಿಸ್ದೆ. ಅದೂ ಕೂಡ ನನಗೆ ಶ್ರೀರಾಮ ದೇವರು ಆಶೀರ್ವಾದವಾಗಿ ಕೊಟ್ಟರು. ಅಮ್ಮನವರಿಂದ ಸಿಕ್ಕಂಥ ಆಶೀರ್ವಾದ ತುಂಬ ಅಂದರೆ ತುಂಬಾ ಸ್ಪೆಷಲ್ ಆಗಿತ್ತು. ಯಾಕಂದರೆ ಹಿಂಗೆ ಜಾಸ್ತಿ ಜಾಸ್ತಿ ಕೊಟ್ಟರು, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಎಲ್ಲ ಆಶೀರ್ವಾದಗಳ ಕ್ಲಿಪ್ಪಿಂಗ್ಸ್ನ ಈ ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ. ಮುದ್ದು ಮುದ್ದಾಗಿ ಕಾಣಿಸ್ತಿದ್ರು ಇವತ್ತು ನಮ್ಮ ತಂದೆಯವರು. ಎಷ್ಟು ಬಾರಿ ನೋಡಿದ್ರೂ ಸಾಕಾಗಲ್ಲ ಅಂತ ಅನ್ನಿಸ್ತಿತ್ತು. ಮತ್ತು ಅವ್ರನ್ನ ನೋಡ್ತಿದ್ರೆ ನಾನು ಸ್ವರ್ಗದಲ್ಲಿದ್ದೀನೇನೋ ಅಂತ ಅನ್ನಿಸ್ತಿತ್ತು. ಕೆಲವ್ರಿಗೆ ಅವ್ರು ಅಂದ್ಕೊಂಡಿರೋ ಪ್ಲೇಸ್ನ ಹೋಗಿ ನೋಡಿದಾಗ ಅದು ಸ್ವರ್ಗ ಅಂತ ಅನಿಸುತ್ತೆ. ಆದರೆ ನನಗಂತೂ ಇವತ್ತು ಅವ್ರ ಮುಂದೆ ಕೂತಿದ್ರೆ ಸ್ವರ್ಗದಲ್ಲಿದ್ದೀನಿ ಅನ್ನೋ ಫೀಲ್ ಬರ್ತಿತ್ತು. ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು ಅನುಭವ. ಹಸಿವಾಗಲ್ಲ, ಏನೂ ಕೆಲಸ ಮಾಡೋದಕ್ಕೆ ಮನಸ್ಸಾಗಲ್ಲ, ಏನೂ ಕೂಡ ಬೇಡ ಅಂತ ಅನ್ನಿಸ್ತಿರುತ್ತೆ. 24 ಅವರ್ಸ್ ಫುಲ್ ಅವ್ರ ಮುಂದೆ ಕೂತಿರೋ ಅಂದರೆ ಸುಮ್ಮನೆ ಅವ್ರನ್ನ ನೋಡ್ತಾ ಕೂತಿರ್ತೀನಿ. ಅಷ್ಟು ಖುಷಿಯಾಗುತ್ತೆ ನನಗೆ ಅವ್ರ ಮುಂದೆ ಕೂತ್ಕೊಳ್ಳೋದಕ್ಕೆ. ಮತ್ತು ಅದೇ ರೀತಿ ಅನುಭವ ಕೂಡ ಆಗ್ತಿರುತ್ತೆ. ಹೆಂಗೆ ಅಂದರೆ, ಆ ಶ್ರೀಕೃಷ್ಣನ ಪಾದನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಿತ್ತು, ಮರೆಯೋದಕ್ಕೆ ಆಗಲ್ಲ. ನಾನು ನೈವೇದ್ಯ ಎಲ್ಲ ಸಮರ್ಪಣೆ ಮಾಡಾದಮೇಲೆ ಏನೋ ಒಂಥರ ಎನರ್ಜಿ ನನ್ನಲ್ಲಿ ಪಾಸ್ ಆಯಿತು ಅಂತ ಫೀಲ್ ಆಗ್ತಿತ್ತು. ನಾನು ಅಂದ್ಕೊಂಡೆ ಏಕಾದಶಿ ದಿನ ಅಲ್ವಾ ಬೆಟ್ಟದ ನೆಲ್ಲಿಕಾಯಿಂದು ದೀಪ ಹಚ್ಚಿದ್ದು, ಮುಂದಿನ ಏಕಾದಶಿಗೆ ಹಚ್ಚೋಣ ಬಿಡು ಅಂತ ಅಂದ್ಕೊಂಡೆ. ಮಾರ್ಕೆಟ್ಗೆ ಹೋದೆ, ಹೋಗ್ತಾ ಸ್ಟಾರ್ಟಿಂಗಲ್ಲೇ ಬೆಟ್ಟದ ನೆಲ್ಲಿಕಾಯಿ ಸಿಕ್ತು. ಆವಾಗಲೂ ಅಂದ್ಕೊಂಡೆ ನೆಕ್ಸ್ಟ್ ಏಕಾದಶಿಗೆ ಹಚ್ಚೋಣ ಅಂತ. ಆಮೇಲೆ ಫ್ಲ್ಯಾಶ್ ಆಯಿತು. ನಾನು ಬೆಟ್ಟದ ನೆಲ್ಲಿಕಾಯಿನ ದೀಪನ ಹಚ್ಚೋಕ್ಕೆ ಶುರು ಮಾಡಿದ್ದೆ ಗುರುವಾರ, ಲಾಸ್ಟ್ ವೀಕ್ ಗುರುವಾರ ಇತ್ತು ಏಕಾದಶಿ. ಸೊ ಹಚ್ಚಲೇಬೇಕು, ಸೆಕೆಂಡ್ ವೀಕಲ್ಲಿ ನಾನು ಸ್ಟಾಪ್ ಮಾಡಬಾರ್ದು ಅಂತ ಅಂದ್ಕೊಂಡು ಬರ್ತಾ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡು ಬಂದೆ. ಆ ದೀಪನೂ ಹಚ್ಚಿ ಆರತಿ ಮಾಡಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಪ್ರತಿಯೊಂದು ಕ್ಷಣ ಕ್ಷಣ ಕೂಡ ನನ್ನ ತಂದೆಯವ್ರ ಮುಂದೆ ಕೂತಾಗ ಅನುಭವಗಳೇ ಆಗ್ತಿತ್ತು. ಕೆಲವೊಂದೊಂದು ಸಲ ನನಗೆ ಅದನ್ನು ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿತ್ತು. ತುಂಬ ಜನ ಹೇಳ್ತಾರೆ ನಾವು ಅಂದ್ಕೊಂಡಿರೋದು ಆಗ್ತಿಲ್ಲ, ನಮ್ಮ ಕಷ್ಟಗಳು ಪರಿಹಾರ ಆಗ್ತಿಲ್ಲ ಅಂತ. ಆದರೆ ನನ್ನ ತಂದೆಯವರು ನನ್ನ ಜೊತೆ ಹೇಗಿದ್ದಾರೆ ಅಂದರೆ ನಾನು ಯಾವತ್ತೂ ಕೂಡ ಅವ್ರ ಒಪ್ಪಿಗೆ ತೊಗೊಳ್ದೆ ಯಾವ ಕೆಲಸ ಕೂಡ ಮಾಡಲ್ಲ. ಅದಕ್ಕೊಂದು ಉದಾಹರಣೆ ಹೇಳ್ತೀನಿ. ಎಷ್ಟು ಚೆನ್ನಾಗಿ ಸ್ಪಂದಿಸ್ತಾರೆ ರಾಯರು ನನಗೆ. ಮತ್ತು ನಾನು ಅವ್ರ ನಿರ್ಧಾರಕ್ಕೋಸ್ಕರ ಕಾಯ್ತಿರ್ತೀನಿ. ನಾನಾಗೆ ಸ್ವತಃ ಯಾವುದೂ ಕೂಡ ನಿರ್ಧಾರನ ತೊಗೊಳಲ್ಲ. ಏನಂದರೆ ನಮ್ಮೂರಲ್ಲಿ ಹಬ್ಬ ಇದೆ, 5 ವರ್ಷಕ್ಕೊಂದ್ಸಲ ಆಗೋದು ಹಬ್ಬ. ತುಂಬ ವರ್ಷಗಳೇ ಆಗಿದೆ ನಾನು ನನ್ನ ಊರಿಗೆ ಹೋಗೋದೇ ಇಲ್ಲ ಮನೆ ಬಿಟ್ಟು. ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ಅಕ್ಕ ನೀವೆಲ್ಲೂ ಹೋಗಲ್ವಾ, ರಜಾ ಇದೆಯಲ್ಲ ಅಂತ. ಮುಂಚೆಯಿಂದನೂ ನಾನು ಹಾಗೇನೆ ಎಲ್ಲೂ ಕೂಡ ಹೋಗಲ್ಲ ಮನೆ ಬಿಟ್ಟು, ನಾನು ನನ್ನ ಮನೆ ಅಂತಲೇ ಇರ್ತೀನಿ. ಇವಾಗಂತೂ ನನ್ನ ತಂದೆಯವರು ಇರೋದ್ರಿಂದ ಎಲ್ಲೂ ಕೂಡ ಹೋಗೋದಕ್ಕೆ ಮನಸ್ಸೇ ಆಗಲ್ಲ. ನಿಜ ಹೇಳ್ತೀನಿ, ಈ ಮನೆಗೆ ಬಂದು 3 ವರ್ಷ ಹತ್ರ ಹತ್ರ ಆಗ್ತಿದೆ. ಈ ಮನೆ ಕೂಡ ಬಿಟ್ಟು ನಾವು ಬೇರೆ ಊರಿಗೆ ಶಿಫ್ಟ್ ಆಗೋ ಟೈಮ್ ಕೂಡ ಬರ್ತಿದೆ. ಆದರೂ ಒಂದು ದಿನ ನೈಟ್ ಕೂಡ ನಾನು ನನ್ನ ತಂದೆಯವ್ರನ್ನ ಬಿಟ್ಟು ಬೀಗ ಹಾಕಿ ಮನೆಗೆ ಎಲ್ಲೂ ಕೂಡ ನಾನು ಇದುವರೆಗೂ ಹೋಗಿಲ್ಲ. ಬಟ್ ಇವಾಗ ನಮ್ಮೂರಲ್ಲಿ ಹಬ್ಬಕ್ಕೆ ಬರಬೇಕು ಅಂತ ಹೇಳ್ತಿದ್ದಾರೆ. ನನ್ನ ಸಿಸ್ಟರ್ಸ್ ಎಲ್ಲ ಫೋನ್ ಮಾಡ್ತಾನೆ ಇದ್ರು, ಬರ್ತೀಯಾ ಬರ್ತೀಯಾ ಅಂತ ಹೇಳಿಬಿಟ್ಟು. ನನಗೇನು ಗೊತ್ತಾ, ಬಸವೇಶ್ವರಂದು ಹಬ್ಬ ಇರೋದು, ಮನೇಲೇ ನನಗೆ ಎಲ್ಲ ದೇವ್ರುಗಳ ಅನುಗ್ರಹ ಆಗ್ತಿದೆಯಲ್ಲ, ಹೇಗೆ ನಾನು ನನ್ನ ತಂದೆಯವ್ರನ್ನ ಬಿಟ್ಟು ಹೋಗಬೇಕು, ಹೋಗೋದು ಬೇಡ ಅಂತ ನಾನು ಅವ್ರಿಗೆ ಹೇಳ್ದೆ. ಇಲ್ಲ ನಾನು ಬರಲ್ಲ, ಬಟ್ ನನ್ನಿಂದ ಏನು ಹೆಲ್ಪ್ ಬೇಕು ಹಬ್ಬಕ್ಕೆ ಅದನ್ನು ನಾನು ಮಾಡ್ತೀನಿ ಅಂತ ಹೇಳಿ ಒಂದಷ್ಟು ನನ್ನ ಕೈಲಾದಷ್ಟು ಸಹಾಯನ ಮಾಡಿದೆ. ಅದಾದ್ಮೇಲೆ ಕೂಡ ನನ್ನ ಸಿಸ್ಟರು ಫೋನ್ ಮಾಡಿ ಬಾ ಬಾ, ಎಷ್ಟೋ ವರ್ಷಗಳಿಗೊಂದ್ಸಲ ಆಗೋದು ಹಬ್ಬ, ಮತ್ತು ಅಮ್ಮ ಕಂಡೀಷನು ಈ ರೀತಿ ಇದೆ, ಅವರಿದ್ದಾಗ ನಾವೆಲ್ಲರೂ ಒಟ್ಟಿಗೆ ಸೇರಿದ್ರೆ ಅವ್ರಿಗೂ ಒಂಥರ ಮನಸ್ಸಿಗೆ ಖುಷಿ ಇರುತ್ತೆ, ಬಾ ಬಾ ಅಂತ ತುಂಬ ಫೋರ್ಸ್ ಮಾಡಿ ಕರಿತಿದ್ರು. ಆವಾಗ ನಾನು ಹೇಳಿದೆ, ಇಲ್ಲ ನನ್ನ ತಂದೆಯವ್ರನ್ನ ಬಿಟ್ಟು ನಾನು ಎಲ್ಲೂ ಬರಲ್ಲ, ಇದುವರೆಗೂ ನಾನು ಬೀಗ ಹಾಕಿಲ್ಲ ಮನೇಲಿ. ಪ್ರತಿನಿತ್ಯ ಬೆಳಗ್ಗೆ ಎದ್ದರೆ ನನಗೆ ಅವ್ರ ಸೇವೆ ಮಾಡೋದ್ರಲ್ಲೇ ಒಂಥರ ನೆಮ್ಮದಿ ಇರುತ್ತೆ, ಅದನ್ನು ಬಿಟ್ಟು ನಾನು ಎಲ್ಲೂ ಕೂಡ ಬರಲ್ಲ, ಇಲ್ಲೇ ನನಗೆ ಭಗವಂತನ ಆಶೀರ್ವಾದ ಸಿಗ್ತಿದೆಯಲ್ಲ ಅಂತ ಹೇಳಿದೆ.
ಅದಾದಮೇಲೆ ನಾನು ನಮ್ಮ ತಂದೆಯವ್ರ ಹತ್ರ ಹೋಗ್ಬಿಟ್ಟು ಹೇಳ್ಕೊಂಡೆ, ಈ ರೀತಿ ಹಬ್ಬ ಇದೆ ಊರಲ್ಲಿ, ಏನು ಮಾಡೋದು, ನನಗೆ ನಿಮ್ಮನ್ನು ಬಿಟ್ಟು ಹೋಗಬೇಕಲ್ಲ ಅನ್ನೋದು ಚಿಂತೆ ಇದೆ, ಹಾಗಾಗಿ ನನಗೆ ಹೋಗಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಏನೋ ಗೊತ್ತಿಲ್ಲ, ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ ಆಗಲ್ಲ ಮನೇಲಿ, ನೀವು ಕಣ್ಣಿಗೆ ಕಾಣದೇ ಇರ್ಬೋದು, ಆದರೆ ನನ್ನ ಜೊತೆಲೇ ಇದ್ದೀರಾ ಅನ್ನೋ ಭಾವನೆ ನಂದು, ಹಾಗೆ ಕೂಡ ನನಗೆ ಅನುಭವಗಳನ್ನ ಮಾಡ್ತಿದ್ದೀರಾ ಅಂತ ಹೇಳ್ಕೊಂಡೆ. ಎಲ್ಲವೂ ನಿಮಗೆ ಬಿಡ್ತೀನಿ, ನೀವು ಹೇಗೆ ಹೇಳ್ತೀರಾ ಹಾಗೆ ಕೇಳ್ತೀನಿ ಅಂತ ಹೇಳಿಬಿಟ್ಟು ಮಧ್ಯಾಹ್ನ ನಿದ್ದೆ ಮಾಡ್ತಿದ್ದೆ. ನಿದ್ದೆಯಲ್ಲಿ ಎಷ್ಟೊತ್ತು ಅಂದರೆ ನಾನೆಲ್ಲ ಹೇಳ್ಕೊಂಡು 1-2 ಅವರ್ಸ್ ಕೂಡ ಆಗಿರಲಿಲ್ಲ. ನನ್ನ ಕನಸಲ್ಲಿ ನನ್ನ ತಂದೆಯವರು ತೋರಿಸ್ಕೊಡ್ತಾರೆ, ಈಗ ಊರಿಗೆ ಹಬ್ಬಕ್ಕೆ ಹೋಗ್ತೀವಲ್ಲ, ಪ್ರತಿ 5 ವರ್ಷಕ್ಕೊಂದ್ಸಲ ಆದಾಗ ಅಲ್ಲಿ ಬಾಯಿ ಬೀಗ ಎಲ್ಲ ಚುಚ್ಚಿಸ್ತಾರೆ. ಅದನ್ನು ನೋಡೋದಕ್ಕೆ ಅಂತ ನಾವು ಒಂದು ಹೊಳೆ ಹಂಚ್ಕೋಗ್ತೀವಿ, ಅಲ್ಲಿ ಕೂತಿದ್ದೀವಿ ಅನ್ನೋದನ್ನು ನನಗೆ ತೋರಿಸ್ತಾರೆ. ಅಂದರೆ ಅದರ ಅರ್ಥ ನಾನು ಹಬ್ಬಕ್ಕೆ ಹೋಗಬೇಕು ಅನ್ನೋ ಅನುಮತಿನ ನನ್ನ ತಂದೆಯವರು ಕೊಟ್ಟರು. ಈ ರೀತಿ ಎಷ್ಟೋ ಅನುಭವಗಳನ್ನ ಮಾಡ್ತಾರೆ ನನ್ನ ತಂದೆಯವರು. ಕೆಲವರು ಕಷ್ಟಗಳು ನನಗೆ ಸರಿ ಮಾಡ್ತಿಲ್ಲ ಅಂತ ಹೇಳ್ತಿರಲ್ಲ, ನನಗಂತೂ ಹೆಜ್ಜೆಜ್ಜೆಗೂ ಅವ್ರು ನನ್ನ ಜೊತೆ ಇದ್ದು ನಾನು ಏನೇ ಒಂದು ಕೇಳ್ಕೊಂಡ್ರು ಅದನ್ನು ತಕ್ಷಣವೇ ಸರಿ ಮಾಡ್ತಾ ದಾರಿ ತೋರಿಸ್ತಾ ಇದ್ದಾರೆ. ನಾನು ಪ್ರತಿಯೊಬ್ಬರಿಗೂ ಹೇಳೋದೊಂದೇ, ಅವ್ರು ಇದ್ದಾರೆ, ತಡ ಆಗ್ಬೋದು, ಅನುಗ್ರಹ ಮಾಡ್ತಾರೆ, ಬಟ್ ನಾವು ಅವ್ರ ಮುಂದೆ ಯಾವ ರೀತಿ ಇರ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದ್ರ ಜೊತೆಗೆ ಅವ್ರ ಜೊತೆ ನಾವು ಯಾವ ರೀತಿ ಬಾಂಧವ್ಯನ ಬೆಳೆಸ್ಕೊಳ್ತೀವಿ ಅನ್ನೋದು ಕೂಡ ಮುಖ್ಯ ಆಗಿರುತ್ತೆ. ನನಗಂತೂ ಸಾಕಷ್ಟು ಅನುಭವಗಳನ್ನ ಈ ರೀತಿ ಮಾಡ್ತಾನೆ ಇರ್ತಾರೆ. ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೆ, ಬೆಳಬೆಳಗ್ಗೆನೆ ಮನೆ ಹತ್ರ ಒಂದು ಅಜ್ಜಿ ಬಂದು ಗೇಟ್ ಸೌಂಡ್ ಮಾಡ್ತಿದ್ರು ಅಂತ. ಆ್ಯಕ್ಚುಲಿ ಆ ಥರ ಗೇಟ್ ಸೌಂಡ್ ಆದಾಗ ನನಗೆ ಸಡನ್ನಾಗಿ ಭಯ ಅನ್ನೋದಾಯಿತು, ಯಾರಪ್ಪ ಇದು ಇಷ್ಟು ಬೆಳಬೆಳಗ್ಗೆನೆ ಅಂತ. ಆಚೆ ಹೋಗಿ ನೋಡೋದಕ್ಕೆ ಗೇಟ್ ಹತ್ರ ಲೈಟ್ ಇಲ್ಲ, ನಮ್ಮ ಮನೆ ಮುಂದೆ ಇರೋಂಥ ಸ್ಟ್ರೀಟ್ ಲೈಟ್ ಕೂಡ ಇರಲಿಲ್ಲ, ಎಷ್ಟೋ ವರ್ಷದಿಂದನೂ ಇಲ್ಲ. ಆ್ಯಕ್ಚುಲಿ ನಾವು ಈ ಮನೆಗೆ ಬಂದಾಗ್ಲಿಂದನೂ ಇಲ್ಲವೇ ಇಲ್ಲ. ಅವತ್ತು ಗೇಟ್ ಸೌಂಡ್ ಆದಾಗ ಸಡನ್ನಾಗಿ ಭಯ ಆಯಿತು. ನಮ್ಮನೆ ಲೈಟ್ನ ಹಾಕಿ ಡೋರ್ ಓಪನ್ ಮಾಡಿ ಮಾತಾಡಿಸ್ದೆ. ಆ ಕಡೆಯಿಂದ ಅವ್ರು ಮಾತಾಡಿದಾಗ ಗೊತ್ತಾಯಿತು, ಇವರು ಅಜ್ಜಿ ಹೂ ತೊಗೊಂಡು ಬಂದಿದ್ದಾರೆ ಯಾರೋ ಕೆಳಗಡೆ ಮನೆಯವ್ರಿಗೆ ಅಂತ ಅಂದ್ಕೊಂಡು, ಏನು ಮಾಡ್ತೀರಾ ಅಂತ ಕೇಳಿದಾಗ ಅವ್ರು ಆಮೇಲೆ ಬರ್ತೀನಿ ಅಂತ ಹೇಳಿದ್ಮೇಲೆ ನನ್ನ ಪಾಡಿಗೆ ನಾನು ಸುಮ್ಮನೆ ನನ್ನ ತಂದೆಯವ್ರಿಗೆ ಸೇವೆನ ಸಲ್ಲಿಸಿದೆ. ಅದಾದ ನೆಕ್ಸ್ಟ್ ಡೇಗೆ ಏನಾಯಿತು ಅಂತ ಅಂದರೆ, 3 ವರ್ಷದಿಂದ ನಾನು ಏನು ಸ್ಟ್ರೀಟ್ ಲೈಟ್ನ ನೋಡಿರಲಿಲ್ಲ. ಸಡನ್ನಾಗಿ ಅದೇ ಲೈಟ್ ಕಂಬದಲ್ಲಿ ನಾನು ಸ್ಟ್ರೀಟ್ ಲೈಟ್ನ ನೋಡಿದೆ. ನೋಡಿ ನಮ್ಮ ಮನೆಯವ್ರಿಗೆ ಹೇಳಿದೆ, ಯಾವಾಗ ಈ ಸ್ಟ್ರೀಟ್ ಲೈಟ್ ಆನ್ ಆಯಿತು ಅಂತ ಕೇಳಿದೆ. ಅವರು ನನಗೂ ಗೊತ್ತಿಲ್ಲ, ನಾನು ಇವಾಗ ನೋಡಿದೆ ಅಂತ ಹೇಳಿದ್ರು. ಇದೆಲ್ಲ ಹೇಗಾಯಿತು ಅನ್ನೋದು ನನಗಿನ್ನೂ ಗೊತ್ತಿಲ್ಲ, ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀನಿ. ಇಷ್ಟು ವರ್ಷ ಇಲ್ದಿರೋ ಸ್ಟ್ರೀಟ್ ಲೈಟು ಮೊನ್ನೆಯಿಂದ ಹೇಗೆ ಆನ್ ಆಗಿದೆ ಅಂತ ನೋಡೋಣ, ತಿಳ್ಕೊಳ್ತೀನಿ. ಅಷ್ಟು ಮಾತ್ರ ಅಲ್ಲ, ಇವತ್ತು ನಾನು ನನ್ನ ಮಗಳನ್ನ ಬ್ಯಾಡ್ಮಿಂಟನ್ ಕ್ಲಾಸ್ಗೆ ಬಿಡೋದಕ್ಕೆ ಅಂತ ಹೋಗ್ತಿದ್ದೆ. ಹೋಗ್ತಿರ್ಬೇಕಾದ್ರೆ ಮನೆಯಲ್ಲಿ ಮನಸ್ಸಲ್ಲಿ ಅಂದ್ಕೊಂಡು ಹೋದೆ, ನಾನೇನೋ ಒಂದು ಅಂದ್ಕೊಂಡಿದ್ದೆ, ಈ ರೀತಿ ಆದರೆ ನಾನು ಆಚೆ ಹೋದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ.
ಹಾಗೆ ನಡೀತು. ಅದು ನಡೆಯೋದಕ್ಕೆ ಸಾಧ್ಯನೇ ಇಲ್ಲ, ಬಟ್ ಹಾಗೆ ನಡೀತು. ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದು. ನಾನು ಭಯ ಪಟ್ರೂ ನನ್ನ ತಂದೆಯವ್ರಿಗೆ ಗೊತ್ತಾಗುತ್ತೆ, ನಾನು ಏನಾದರೂ ಒಂದು ಅಂದ್ಕೊಂಡ್ರೂ ನನ್ನ ತಂದೆಯವ್ರಿಗೆ ಗೊತ್ತಾಗುತ್ತೆ, ನನ್ನ ಇಷ್ಟಗಳು ಕೂಡ ನನ್ನ ತಂದೆಯವ್ರಿಗೆ ಗೊತ್ತಾಗುತ್ತೆ. ಅಷ್ಟು ಮಾತ್ರ ಯಾಕೆ, ನನಗೆ ಕಷ್ಟಗಳೇ ಬರದೇ ಇರೋ ಹಾಗೆ ನೋಡ್ಕೊಳ್ತಾರೆ ನನ್ನ ತಂದೆಯವರು. ನಿಜವಾಗ್ಲೂ ನನ್ನ ತಂದೆಯವ್ರನ್ನ ನಾನು ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೆ, ಜೊತೆಗೆ ಅವ್ರ ಸೇವೆ ಮಾಡ್ತೀನಲ್ಲ, ಅದು ಇನ್ನೂ ನನ್ನ ಸೌಭಾಗ್ಯ ಅಂತ ಭಾವಿಸ್ತೀನಿ. ನನ್ಗೆ ಅವ್ರ ಮುಂದೆ ಎಷ್ಟೊತ್ತು ಕೂತ್ರೂ ಬೇಜಾರೇ ಆಗಲ್ಲ. 5 ನಿಮಿಷಕ್ಕಾದ್ರೂ ದೇವ್ರ ಮನೆನ ಬಿಟ್ಟು ಆಚೆ ಹೋಗಬೇಕು ಅಂತ ಅನ್ಸೋದೇ ಇಲ್ಲ. ಅಷ್ಟು ಚೆನ್ನಾಗಿರುತ್ತೆ ಅವ್ರ ಮುಂದೆ ಕೂತ್ಕೊಂಡಾಗ. ಒಂಥರ ನನ್ನ ಮುಂದೆನೇ ಇದ್ದಾರೆ ಅವರು, ನಾನು ಮಾತಾಡೋದೆಲ್ಲ ಕೇಳಿಸ್ಕೊಳ್ತಿರ್ತಾರೆ. ಕೇಳಿಸ್ಕೊಳ್ಳೋದ್ರ ಜೊತೆಗೆ ನಾನು ಮಾತಾಡೋದಕ್ಕೆಲ್ಲ ಅವ್ರು ಆ ಕಡೆಯಿಂದ ಒಪ್ಪಿಗೆ ಕೊಡ್ತಿರ್ತಾರೆ. ತುಂಬ ಖುಷಿ ಆಗುತ್ತೆ ನನ್ನ ಜೊತೆ ಹೆಜ್ಜೆಜ್ಜೆಗೂ ನನ್ನ ತಂದೆಯವರಿದ್ದಾರೆ ಅಂತ. ನಾನು ಎಷ್ಟೋ ಬಾರಿ ಕೋಪ ಬಂದಾಗ ಅವ್ರ ಜೊತೆ ತುಂಬ ರ್ಯಾಶಾಗಿ ಕೂಡ ಮಾತಾಡ್ತೀನಿ, ಏನು ಹಾಗೆ ಹೀಗೆ ಅಂತ. ಅದನ್ನು ಯಾವುದೂ ಕೂಡ ಅವರು ಮನ್ಸಿಗೆ ಹಾಕ್ಕೊಳ್ಳಲ್ಲ. ಮತ್ತು ನಾನು ಎಷ್ಟೇ ಕೋಪವಾಗಿ ಮಾತಾಡಿದ್ರೂ ಆ ಟೈಮಲ್ಲಿ ಕೂಡ ಆಶೀರ್ವಾದ ಮಾಡ್ತಾರೆ. ಹಾಗೆ ನನ್ನ ಕಣ್ಣಿಂದ ಏನಾದ್ರು ಒಂದು ಹನಿ ನೀರು ಬರ್ತಿದ್ರೂ ಕೂಡ ತಕ್ಷಣ ಆಶೀರ್ವಾದ ಮಾಡ್ತಾರೆ. ಅಳಬಾರ್ದು ಅಂತ ನಾವು ಎಷ್ಟು ವರ್ಷದಿಂದ ನನ್ನ ತಂದೆಯವ್ರನ್ನ ನಂಬಿದ್ದೀವಿ ಮತ್ತು ಅವ್ರಿಗೆ ಸೇವೆನ ಸಲ್ಲಿಸ್ತಿದ್ದೀವಿ ಅನ್ನೋದು ಮುಖ್ಯನೇ ಆಗಲ್ಲ. ಯಾಕಂದರೆ ನಾನು ಕೇವಲ 2 ವರ್ಷಗಳಿಂದ ನನ್ನ ಜೀವನಕ್ಕೆ ಸ್ವಇಚ್ಛೆಯಿಂದ ಬಂದಿರೋಂಥ ನನ್ನ ತಂದೆಯವ್ರ ಸೇವೆನ ಮಾಡ್ತಾ ಬರ್ತಿದ್ದೀನಿ. ಇನ್ನು ನೀವು ಎಷ್ಟು ವರ್ಷದಿಂದ ಎಲ್ಲ ಅವ್ರನ್ನ ನಂಬಿದ್ದೀರ, ಅವ್ರ ಸೇವೆ ಮಾಡ್ತಿದ್ದೀರಲ್ಲ, ಖಂಡಿತ ಒಳ್ಳೇದು ಮಾಡ್ತಾರೆ. ನಂಬಿಕೆ ಅನ್ನೋದು ಬೇಕು, ಅಷ್ಟೇ ಶ್ರದ್ಧೆ ಭಕ್ತಿ ಅನ್ನೋದು ಬೇಕು. ನಾವು ಎಷ್ಟು ವರ್ಷದಿಂದನೇ ಪೂಜೆ ಮಾಡ್ತಿರಲಿ, ಶ್ರದ್ಧೆ ಭಕ್ತಿಯಿಂದ ಅವ್ರಿಗೆ ನಂಬಿಸಿದ್ರೆ ಸಾಕು, ಖಂಡಿತ ನಿಮಗೆ ಒಲಿತಾರೆ. ನಿಮಗೂ ಕೂಡ ಆಶೀರ್ವಾದ ಮಾಡಿ ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾರೆ. ನಾನೂ ಕೂಡ ನನ್ನ ತಂದೆಯವ್ರ ಹತ್ರ ಬೇಡ್ಕೊಳ್ತೀನಿ, ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವ್ರನ್ನೆಲ್ಲರನ್ನೂ ಕೈ ಹಿಡಿದು ಕಾಪಾಡಿ ಅಂತ.